ದೆಹಲಿಯ ದ್ವಾರಕಾದಲ್ಲಿರುವ ಬೌದ್ಧಿಕ ಆಸ್ತಿ ಕಚೇರಿಯಲ್ಲಿ ಹೊಸದಾಗಿ ವಿಸ್ತರಿಸಲಾದ ಐಎಸ್ಎ ಕಟ್ಟಡವನ್ನು ಕೇಂದ್ರ ವಾಣಿಜ್ಯ ಹಾಗೂ ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಉದ್ಘಾಟಿಸಿದರು. ಬಳಿಕ ಅವರು, ಶತಮಾನಗಳಿಂದ ನಾವೀನ್ಯತೆ ಭಾರತದ ಶಕ್ತಿಯಾಗಿದ್ದು, ಇದು ಸಾರ್ವಭೌಮತ್ವದ ಸಂಕೇತ ಮತ್ತು ರಾಷ್ಟ್ರದ ಜಾಗತಿಕ ಪ್ರಗತಿಯ ಸೂಚಕವಾಗಿದೆ. ಪ್ರತಿಯೊಂದು ಅಭಿವೃದ್ಧಿ ಹೊಂದಿದ ದೇಶದಲ್ಲಿ ನಾವೀನ್ಯತೆ, ಹೊಸ ಆಲೋಚನೆಗಳು, ಸಂಶೋಧನೆ ಮತ್ತು ಅಭಿವೃದ್ಧಿಯು ಆದ್ಯತೆಗಳಾಗಿವೆ. ಇದೇ ದೇಶದ ಸಮೃದ್ಧಿಗೆ ಕಾರಣವಾಗಿದೆ. ದೇಶದ ಅಭಿವೃದ್ಧಿಯು ನಾವೀನ್ಯತೆಗಳ ಮೇಲೆ ಅವಲಂಬಿತವಾಗಿದೆ ಎಂದು ತಿಳಿಸಿದರು. ದೇಶದ ಬೌದ್ಧಿಕ ಆಸ್ತಿ ಪರಿಸರ ವ್ಯವಸ್ಥೆಯು ಈ ಹೊಸ ಕಟ್ಟಡವನ್ನು ಪಡೆದುಕೊಂಡಿದೆ. ಸುಮಾರು 700 ಜನರು ಈ ಕಟ್ಟಡದಲ್ಲಿ ಕೆಲಸ ಮಾಡಲಿದ್ದಾರೆ ಎಂಬುದು ಬಹಳ ಸಂತಸದ ಸಂಗತಿ ಎಂದರು. ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಖಾತೆಯ ರಾಜ್ಯ ಸಚಿವ ಜಿತಿನ್ ಪ್ರಸಾದ್, ಪ್ರಧಾನಿ narendra modi ನೇತೃತ್ವದಲ್ಲಿ ಭಾರತದ ಬೆಳವಣಿಗೆ ಗಮನಾರ್ಹವಾಗಿದೆ ಎಂದು ಹೇಳಿದರು. ಬೌದ್ಧಿಕ ಆಸ್ತಿಯ ಬೆಳವಣಿಗೆ ಉತ್ತಮವಾಗಿ ಮುಂದುವರೆದಿದೆ ಮತ್ತು ಭಾರತ ಎಲೆಕ್ಟ್ರಾನಿಕ್ಸ್, IT ಮತ್ತು ಸೆಮಿಕಂಡಕ್ಟರ್ಗಳಿಗೆ ಕೇಂದ್ರ ಸ್ಥಾನವಾಗಲಿದೆ. ಮೂಲಸೌಕರ್ಯವನ್ನು ಬಲಪಡಿಸುವ ಸರ್ಕಾರದ ಬದ್ಧತೆಯಲ್ಲಿ ಭಾರತದ ಬೌದ್ಧಿಕ ಆಸ್ತಿ ಮಹತ್ವದ ಮೈಲಿಗಲ್ಲು ಎಂದು ಬಣ್ಣಿಸಿದರು.
और शक्ति देंगे और बल देंगे और भारत तेजी से विकसित भारत 2047 की तरफ एक आत्मनिर्भर भारत, एक ऐसा भारत जो अपने पांव पर जिम्मेदारी के साथ खड़ा है, एक ऐसा भारत जहां मेक इन इंडिया को पर्याप्त अवसर मिलते हैं, एक ऐसा भारत जहां हर उद्यमी, हर उद्योग के साथ जुड़ा व्यक्ति को नए अवसर मिलेंगे, हर स्टार्टअप को ये कॉन्फिडेंस होगा कि मैं भारत में काम करूं, विदेश में जाके काम नहीं करूं।